ಕೋಟೆ ಪಟ್ಟಣದ 5-6 ಕಿಲೋಮೀಟರ್ ದೂರದಲ್ಲಿರುವ ಬಸವನಗಿರಿ ಹಾಡಿ ಆಶ್ರಮ ಶಾಲೆಯ ಗೋಳು ಕೇಳುವವರು ಇಲ್ಲದಂತಾಗಿದೆ. 2025-26ನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ರಾಜ್ಯಾದ್ಯಂತ ಶಾಲೆಗಳು ಪ್ರಾರಂಭಿಸಿದ್ದು, ಅದರಂತೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ವತಿಯಿಂದ ಬಸವನಗಿರಿ ಹಾಡಿಯ ಆಶ್ರಮ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಮಕ್ಕಳ ಶಿಕ್ಷಣ ಕುಂಠಿತವಾಗಿದ್ದು, ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಸಿಗುತ್ತಿಲ್ಲ, ಸರಿಯಾದ ಶಿಕ್ಷಕರಿಲ್ಲ, ಪೌಷ್ಟಿಕ ಆಹಾರ ಪೂರೈಕೆ ಆಗುತ್ತಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಶಾಲಾ ಪ್ರಾರಂಭದಲ್ಲೇ ಪಠ್ಯ ಪುಸ್ತಕ, ಸಮವಸ್ತ್ರ ನೀಡುತ್ತಿಲ್ಲ ಎಂದು ಆರೋಪಿಸಿ ಆದಿವಾಸಿ ಮಕ್ಕಳ ಪೋಷಕರು ಮತ್ತು ಮುಖಂಡರು ಶಾಲೆ ಪ್ರಾರಂಭಿಸಿದಂತೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಆ ರಿಹ್ಯಾಬಿಲಿಟೇಷನ್ ಕಾಲೋನಿ ಆಶ್ರಮ ಶಾಲೆ ಇದು. ಇಲ್ಲಿ 120 ಮಕ್ಕಳು ಆಶ್ರಮ ಶಾಲೆಯಲ್ಲಿ ಇದ್ದಾರೆ. ಆದರೆ ಅವ್ರಿಗೆ ಯಾವುದೇ ರೀತಿ ಮೂಲ ಸೌಲಭ್ಯಗಳಿಲ್ಲ. ಜೊತೆಗೆ ಯಾವುದೇ ರೀತಿ ಅವ್ರಿಗೆ ಭದ್ರತೆ ಇಲ್ಲ. ನೋಡಿ, ಯಾಕೆ ಭದ್ರತೆ ಇಲ್ಲ? ಆ ಪಕ್ಕದಲ್ಲಿ ಕಾಡಿದೆ. ಆ ಕಾಡಿದ್ರೂ ಕೂಡ ಆ ಕಾಡನ್ನ ಪಕ್ಕ ಬೆಳೆದಿರೋಂಥ ಫೀಲ್ಡು, ಅದೇನು ಆನ ಹಂದಿ ಹಾವು ಚೇಳು ಏನೇ ಇದ್ರೂ ಕಾಣಲ್ಲ ಅಂತ ಒಂದು ಫೀಲ್ಡು ಇದು. ಹಾಸ್ಟೆಲ್ ಸುತ್ತ ಇರ್ತಕ್ಕಂಥ ಕಚಡ ಪರಿಸರ ಅಂತ ಹೇಳ್ಬೋದು ಇದನ್ನು. ಆ ಕಚಡ ಪರಿಸರದಲ್ಲಿ ನಮ್ಮ ಮಕ್ಕಳು ಯಾವ ಥರ ಇಲ್ಲ ಆಟ ಆಡಬೇಕು? ಆಟ ಆಡೋಕೆ ಒಂದು ಫೀಲ್ಡ್ ಇಲ್ಲ, ಏನಿಲ್ಲ, ಸರಿಯಾದ ರೀತಿ ಶಿಕ್ಷಕರಿಲ್ಲ, ಸಮಯಕ್ಕೆ ಸರಿಯಾದ ಪುಸ್ತಕಗಳು ಕೊಡ್ತಾ ಇಲ್ಲ. ಯೂನಿಫಾರ್ಮು ಅವ್ರು ಇಷ್ಟು ಬಂದಂಗೆ ಹೊಲ್ದು ಹೊಲ್ದು ಯಾರಿಗೋ ಏಜೆನ್ಸಿ ಕೊಟ್ಟು ಇಲ್ಲಿರೋ ಮಕ್ಕಳಿಗೆ bengaluru ಲ್ಲಿ ಏಜೆನ್ಸಿ ಕೊಟ್ಟು ಅಲ್ಲಿ ಬಟ್ಟೆ ಹೊಲಿಸಿ ದೊಗಳಂಬಗಳ ನಿಂತ್ಕೊಂಡ್ರೆ ಜೋಕರ್ಗಳು ಕಂಡ ಕಾಣ್ತಾವ ಮಕ್ಕಳು. ಅದು ಇಕ್ಕೊಂಡ್ರೆ ಯೂನಿಫಾರ್ಮ್ ಇಕ್ಕ ಬಂದ್ರೆ ಒಂದು ಶಿಸ್ತಿಲ್ಲ. ಜೋಕರ್ ಶೂ ಕೊಡ್ತಾರ, ದೊಗಳಂಬಗಳ ಕಾಲು ಜೋಕರ್ಗಳು ಕಂಡ ಕಾಣ್ತಾವ ಮಕ್ಕಳು. ಹಂಗಾಗಿ ಮಕ್ಕಳಿಗೆ ಒಂದು ಓದಬೇಕು ಅನ್ನೋ ಒಂದು ಆಸಕ್ತಿ, ಒಂದು ಇಚ್ಛಾಶಕ್ತಿನೇ ಕೂಡ ಸತ್ತೋಗಿದೆ. ಬನ್ನಿ ನಮ್ಮ ಜೊತೆಲಿ ಬನ್ನಿ, ಸ್ವಲ್ಪ ನಿಮ್ಗೆ ತೋರಿಸ್ತೀವಿ ನಮ್ಮ ಹಾಸ್ಟೆಲ್ ಸುತ್ತ ಇರ್ತಕ್ಕಂಥ ಪರಿಸರದ ವಾತಾವರಣ ಹೆಂಗಿದೆ, ಇದರಲ್ಲಿ ಮಕ್ಕಳು ಆಟ ಆಡೋ ಜಾಗನ ಇದು, ಆಶ್ರಮ ಶಾಲೆ ಇರೋ ಜಾಗನ ಅಂತ ಬಂದು ನೋಡಿ. ಇಲ್ಲಿ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು ಕೇಳಿದ್ರೆ ನಾವು ಮೇಲಧಿಕಾರಿಗಳು ಹೇಳ್ತೀವಿ, ಮೇಲಧಿಕಾರಿಗಳು ಹೇಳ್ತೀವಿ. ಹಂಗಾರೆ ಇವ್ರಿಗೇನು ಅಧಿಕಾರ ಇಲ್ಲ, ಇವ್ರು ಅಧಿಕಾರಿಗಳೇ ಅಲ್ಲ. ನಾವು ಏನೇ ಕ್ವಶನ್ ಕೇಳಿದ್ರು ನಾವು ಮೇಲಧಿಕಾರಿಗೆ ಹೇಳ್ತೀವಿ, ಮೇಲಧಿಕಾರಿಗೆ ಹೇಳ್ತೀವಿ. ಹಂಗಾರೆ ಇವ್ರು ಯಾವ ಅಧಿಕಾರಿನೋ, ಮೇಲಧಿಕಾರಿಯವ್ರು ಯಾರೋ, ಅದು ಯಾರು ಕೆಲಸ ಮಾಡ್ತಾರೆ ನಮ್ಗೆ ಇನ್ನೂ ಒಂದು ಅರ್ಥ ಆಗ್ತಾ ಇಲ್ಲ. ಇದನ್ನು ಸಮಾಜ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಜೊತೆಗೆ ಮಾನ್ಯ ಶಾಸಕರು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ, ಸಂಬಂಧಪಟ್ಟ MP ಸಾಹೇಬ್ರು ಉತ್ತರ ಕೊಡಬೇಕಾಗತ್ತೆ, ಜಿಲ್ಲಾಡಳಿತ ಉತ್ತರ ಕೊಡಬೇಕಾಗತ್ತೆ.
ಬಳಿಕ ಪೋಷಕರ ಮನವೊಲಿಸಿ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಮಹೇಶ್ ಮಾತನಾಡಿ, ಈ ಕೂಡಲೇ ತಮ್ಮೆಲ್ಲ ಒತ್ತಾಯಗಳನ್ನು ಈಡೇರಿಸುವ ಭರವಸೆ ನೀಡಿ ಮುಖಂಡರೊಂದಿಗೆ ಚರ್ಚಿಸಿದರು.
ಎಲ್ಲ ಬನ್ನಿ ಇತ್ತಾಗೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಎಲ್ಲರೂ.
ನಮಸ್ಕಾರ. ಇವತ್ತು ಬಸವನಗಿರಿ ಆಡಿ ಎ ಆಡಿ ಮತ್ತು ಬಿ ಆಡಿ ಮತ್ತು ಸೊಳ್ಳೆಪುರ ಬೊಂಬ್ಲಾಪುರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬಸವನಗಿರಿ ಎ ಆಡಿನಲ್ಲಿ ಆಶ್ರಮ ಶಾಲೆ ಇದ್ದು, ಇಲ್ಲಿ ಕೆಲವು ಮೂಲಭೂತ ಸೌಕರ್ಯಗಳು ಅಂತ ಬಂದಾಗ ಶಿಕ್ಷಣದ ವ್ಯವಸ್ಥೆ ಸರಿಯಾಗಿಲ್ಲ. ಹೋದ ವರ್ಷ 8ನೇ ಕ್ಲಾಸು ಪಾಸಾದಂಥ ಮಕ್ಕಳಿಗೆ ಪಾಠನೇ ಮಾಡ್ದೇ ಪಾಸ್ ಮಾಡ್ರ ಅಂತ ಉದಾಹರಣೆಗಳು. ಮತ್ತು ಏಕಲವ್ಯ ಶಾಲೆಯಲ್ಲಿ ಇಲ್ಲಿಂದ ಹೋದಂಥ ಮಕ್ಕಳು ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಂಥ ಮಕ್ಕಳು, 25 ಮಕ್ಕಳು SSLCನಲ್ಲಿ, PUCನಲ್ಲಿ ಫೇಲ್ ಆಗಿರೋ ಅಂಥದ್ದನ್ನು ಕಾಣ್ತೀವಿ. ಅದಾದಮೇಲೆ ಇಲ್ಲಿ ಬೊಮ್ಲಾಪುರದಿಂದ ಕೆಲವು ಮಕ್ಕಳನ್ನ ಹೋದ ವರ್ಷ ಅರ್ಧಕ್ಕೆ ಕರ್ಕೊ ಬರ್ದೇ, ವಾಹನ ಕಳಿಸ್ತಾನೆ, ಆ ಮಕ್ಕಳು ಬರ್ದೇ ಇರೋ ಅಂಥದ್ದು ಎಲ್ಲವನ್ನು ಕಂಡಂಥ ಮೂರು ಹಾಡಿಯ ಯುವ ಮುಖಂಡರುಗಳು ಸೇರ್ಕೊಂಡು ಇವತ್ತು ಒಂದು ಸಭೆ ಮಾಡಿ ನಮ್ಮ ಪರಿಶಿಷ್ಟ ಪಂಗಡದ ಅಧಿಕಾರಿಗಳಾದಂಥ ಮಹೇಶ್ ಅವರು ಮತ್ತು ನಾಗರಾಜ್ ಅವ್ರನ್ನ ಕರೆಸ್ಕೊಂಡು ಇವತ್ತು ಒಂದು ಸಭೆ ಮಾಡಿದ್ದೀವಿ. ಆ ಸಭೆ ಮುಖ್ಯನ ಇಲ್ಲಿ ಆಗಿರೋ ಅಂಥ ಸಮಸ್ಯೆಗಳಿಗೆ ಅವರು ನಾವು ಪರಿಹಾರ ಕೊಡ್ತೀವಿ ನಿಮಗೆ, ಶಾಲೆ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಎಲ್ಲವನ್ನು ನಾವು ಸರಿಪಡಿಸ್ತೀವಿ ಅಂತಂತೇಳಿ ಮಾತುಕತೆ ಆಡಿದ್ದಾರೆ.
ವಾಯ್ಸ್
ಒಂದು ವೇಳೆ ಸಭೆ ನಿರ್ಣಯ ಏನಪ್ಪ ಅಂದರೆ, ನಮ್ಮ ಕೆಲವು ಏನೆಲ್ಲ ಮೂಲಭೂತ ಸೌಕರ್ಯಗಳು ಮತ್ತು ಏನೆಲ್ಲ ವ್ಯವಸ್ಥೆಗಳು ಸರಿಪಡಿಸ್ಲಿಲ್ಲ ಅಂತಂತಂದರೆ ನಾವು ಮಕ್ಕಳನ್ನ ಶಾಲೆ ಕಳಗ್ಸೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಇವತ್ತು ಸಭೆ ಬಂದಿದೆ. ಹಾಗಾಗಿ ನಾವು ಇವತ್ತು ಸಭೆ ಇಲಾಖೆ ಏನು ಮಾಡ್ತದೋ ಅದ್ರ ಮೇಲೆ ನಾವು ತೀರ್ಮಾನ ತಗೊಳ್ಳಿಕ್ಕೆ ನಾವೆಲ್ಲರೂ ಇವತ್ತು ಬದ್ಧರಾಗಿದ್ದೀವಿ ಅನ್ನುವಂಥ ಮಾತನ್ನ ಇವತ್ತು ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಪೋಷಕ ಸಮಿತಿ ಅಧ್ಯಕ್ಷ ಸುರೇಂದ್ರ, ಆನಂದ್ ಚಿಕ್ಮಾರ, ಗಣೇಶ್, ನಾಗರಾಜ್, ರಮೇಶ್, ದೇವರಾಜ್, ನಿಂಗರಾಜ್, ಜಿ ಸ್ವಾಮಿ, ನಟರಾಜ್ ಮತ್ತು ಮುಖಂಡರು ಹಾಜರಿದ್ದರು.